ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಶ್ರೀಹಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ವೀಕ್ಷಕ ಸಕಲ ಬಂಧು ಮಿತ್ರರಿಗೂ ಸಹ ಶ್ರೀ ಶ್ರೀನಿವಾಸ್ ಗುರುಜಿಯ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ತಾವೆಲ್ಲರೂ ಸಹ ನೋಡ್ತಿದ್ದೀರಿ BNTV digital media ಹೊಸ ಅವತಾರದಲ್ಲಿ ಬಂದಿರುವಂಥದ್ದು. ಮತ್ತು ಇದನ್ನ ವಿಶೇಷವಾದಂತಹ ಮಾಹಿತಿಯನ್ನು ನಿಮಗೆ ನಾನು ಕೊಡಲಿಕ್ಕೆ ಮತ್ತು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಏನು ಅಂತಂದರೆ, ವೈಕುಂಠ ಏಕಾದಶಿ ಹೊಸ ವರ್ಷದ ಆರಂಭದಲ್ಲಿ ಪ್ರಪ್ರಥಮವಾಗಿ ಬರುವಂತಹ ಹಬ್ಬ ಯಾವುದು ಅಂತ ಅಂದರೆ ಅದು ವೈಕುಂಠ ಏಕಾದಶಿದಿಂದ ಪ್ರಾರಂಭವಾಗುತ್ತೆ. 2025ನೇ ಇಸ್ವಿ ಆರಂಭ ದಿನದಲ್ಲಿ ಬಂದಂತಹ 10ನೇ ತಾರೀಕು ವೈಕುಂಠ ಏಕಾದಶಿ ಬರುತ್ತೆ, ಜನವರಿ 10ನೇ ತಾರೀಕು. ಈ ವೈಕುಂಠ ಏಕಾದಶಿಗೆ ಅದರದ್ದೇ ಆದಂತಹ ಒಂದು ದೊಡ್ಡ ಮಹತ್ವವನ್ನು ಪಡ್ಕೊಂಡಿರುವಂತಹ ಒಂದು ಹಬ್ಬ, ಉತ್ತಮವಾದಂಥ ಸಂಪ್ರದಾಯ, ಭಗವಂತನ ಔಪಾಸನೆಗೆ ಉತ್ತಮವಾದಂತಹ ಒಂದು ದಿನ ವೈಕುಂಠ ಏಕಾದಶಿ ಅಂತಂದರೆ ನೀವು ಗೊತ್ತಿರುತ್ತೆ. ವೈಕುಂಠ ಅಂತಂದರೆ ಏನು ಅಂತ ಅಂದರೆ ಅದು ಭಗವಂತನ ಸಾನ್ನಿಧ್ಯ, ವಿಷ್ಣುವಿನ ಸಾನ್ನಿಧ್ಯ. ಅದು ವೈಕುಂಠ ಪದವಿಯನ್ನು ಪಡ್ಕೊಂಡ ಅಂತಂದರೆ ವಿಷ್ಣುವಿನ ಸಾನ್ನಿಧ್ಯವನ್ನು ಪಡ್ಕೊಂಡ, ವೈಕುಂಠ ಪದವಿ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಿರ್ತಾರೆ ನೀವು. ಅದನ್ನಂತಂದರೆ ಮಹಾವಿಷ್ಣು ನಿಮ್ಮನ್ನು ಲೀನ ಮಾಡ್ಕೊಳ್ತಾನೆ, ಮೋಕ್ಷವನ್ನು ದಯಪಾಲಿಸ್ತಾನೆ. ಈ ವೈಕುಂಠ ಏಕಾದಶಿ ಆಚರಣೆಯ ವಿಧಿವಿಧಾನಗಳು ಅಂತ ಅಂದರೆ, ಮೊದಲು ಈ ವೈಕುಂಠ ಏಕಾದಶಿ ಆರಂಭ ಏನಕ್ಕೆ, ವೈಕುಂಠ ಏಕಾದಶಿ ಏನಕ್ಕೆ ಮಾಡಬೇಕು, ಇದರ ಮಹತ್ವ ಏನು ಅಂತ ತೆಗೆದುಕೊಂಡಾಗ ನೋಡಿ, ಈ ಆರಂಭದ ದಿನಗಳಿದೆಯಲ್ಲ, ಇದು ಧನುರ್ಮಾಸದಲ್ಲಿಯೇ ಬರುವಂಥದ್ದು. ಆಲ್ಮೋಸ್ಟ್ ಧನುರ್ಮಾಸದಲ್ಲಿಯೇ ಬರುತ್ತೆ ಇದು. ಈ ಧನುರ್ಮಾಸ ದೇವತೆಗಳ ಔಪಾಸನೆಗೆ ಅತ್ಯಂತ ಹತ್ತಿರವಾದಂತಹ ಮಾಸ, ಅದಕ್ಕೆ ಧನುರ್ಮಾಸ ಅಂತ ಹೇಳ್ತಿರ್ತೀವಿ. ಈ ಧನುರ್ಮಾಸದಲ್ಲಿಯೇ ಅಥವಾ ಬಂದರೆ ಒಂದು ಸಲ ಡಿಸೆಂಬರ್ನಲ್ಲಿ ಬಂದಿರುತ್ತೆ, ಅಥವಾ ಬಂದರೆ ಜನವರಿಯಲ್ಲಿ ಬರುತ್ತೆ. ಈ ವೈಕುಂಠ ಏಕಾದಶಿ ಮಹಾವಿಷ್ಣುವಿನ ವೈಕುಂಠ ದ್ವಾರ ತೆರೆದಿರುವಂತಹ ಒಂದು ಸುವರ್ಣ ಅವಕಾಶ ಇದು ನಮಗೆ. ವೈಕುಂಠದಲ್ಲಿ ಈ ದ್ವಾರವನ್ನು, ವೈಕುಂಠ ದ್ವಾರವನ್ನು ಭಗವಂತ ಈ ಸಂದರ್ಭದಲ್ಲಿ ತೆಗೆದಿರ್ತಾನಂತೆ ನೋಡಿ. ಯಾರು ಅತಿಯಾದಂತಹ ಭಕ್ತರು ಏನು ಪ್ರಾರ್ಥನೆಗಳನ್ನು ಮಾಡ್ಕೊಳ್ತೀರಿ, ಏನು ಉಪಾಸನೆಯನ್ನು ಮಾಡ್ತೀರಿ, ಅವರೆಲ್ಲರಿಗೂ ಸಹ ಮಹಾವಿಷ್ಣುವಿನ ನೇರ ಅನುಗ್ರಹ ಆಗತ್ತೆ. ಎಲ್ಲೂ ಅಡೆತಡೆಗಳಿಲ್ಲ. ನೀವು ಕೇಳಿರ್ಬೋದು, ಮಹಾವಿಷ್ಣುವಿಗೆ ನೇರವಾಗಿ ಯಾರು ನೋಡ್ಲಿಕ್ಕೆ ಆಗೋದಿಲ್ವಂತೆ. ದೇವಾನು ದೇವತೆಗಳು ಬಂದರೂ ಸಹ ಅಲ್ಲಿ ದ್ವಾರಪಾಲಕರಿರ್ತಾರೆ. ನೀವು ನೋಡಿರ್ಬೋದಲ್ಲ, ಜಯ ವಿಜಯ ದ್ವಾರಪಾಲಕರಿರ್ತಾರೆ. ಅವರೇ ದೋಷಕ್ಕೆ ಗುರಿಯಾಗಿ ಹಿರಣ್ಯಕಶಿಪು, ರಾವಣ, ಕುಂಭಕರ್ಣ, ದಂತವಕ್ರ, ಜರಾಸಂಧ ಇವರೆಲ್ಲ ಆದಂಥದ್ದು ಇದ್ರ ಶಾಪದಿಂದ ಆಗಿರ್ತಾರೆ. ಇವರು ಮಹಾವಿಷ್ಣುವಿನ ವೈಕುಂಠ ದ್ವಾರಕ್ಕೆ ಹೋಗ್ಲಿಕ್ಕೆ ಯಾರನ್ನೂ ಬಿಡೋದಿಲ್ಲ, ಅವರ ಅಪ್ಪಣೆಯನ್ನು ಪಡ್ಕೊಂಡು ನಾವು ಹೋಗ್ಬೇಕು. ಆದರೆ ಈ ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಯಾವ ದ್ವಾರಪಾಲಕರೂ ಅಲ್ಲಿ ಇರೋದಿಲ್ಲ. ಅಲ್ಲಿ ಸಂಪೂರ್ಣವಾಗಿ ಭಗವಂತನನ್ನು ನೋಡಲಿಕ್ಕೆ ಮುಕ್ತವಾದಂತಹ ಅನುಗ್ರಹ ಇರುತ್ತೆ. ಅದಕ್ಕೋಸ್ಕರವಾಗಿ ವೈಕುಂಠ ಏಕಾದಶಿ ಬಂದಾಗ ಮಹಾವಿಷ್ಣುವನ್ನ ಅನನ್ಯವಾಗಿ ಆರಾಧನೆ ಏನಕ್ಕೆ ಮಾಡ್ತೀವಿ ಅಂತಂದ್ರೆ, ನಮ್ಮ ಪ್ರಾರ್ಥನೆಗಳೆಲ್ಲವೂ ಸಹ ಮಹಾವಿಷ್ಣುವಿನ ಅವನ ಪಾದಗಳಿಗೆ ನಮ್ಮ ನಮನಗಳೆಲ್ಲವೂ ಸಹ, ನಮ್ಮ ಕೋರಿಕೆ, ನಮ್ಮ ಭಕ್ತಿ ಎಲ್ಲವೂ ಸಹ ಭಗವಂತನಲ್ಲಿ ಸಲ್ಲುತ್ತೆ. ಅದು ಯಾವ ಅಡೆತಡೆಗಳಿಲ್ಲದಂತೆ ಹೋಗುವಂತಹ ಒಂದು ಉತ್ತಮವಾದಂತಹ ಶುಭ ದಿನ. ಇದರಲ್ಲಿ ನೀವು ಹೇಗೆ ಬೇಕಾದರೂ ನೀವು ಆರಾಧನೆಗಳನ್ನು ಮಾಡ್ಬೋದು. ಅಕಸ್ಮಾತ್ ಈ ವೈಕುಂಠ ಏಕಾದಶಿಯಲ್ಲಿ ಯಾರಾದರೂ ಮರಣವನ್ನು ಹೊಂದಿದಾಗಲೂ ಸಹ ನಮಗೆ ವಿಷ್ಣು ಸಾನ್ನಿಧ್ಯ ಪ್ರಾಪ್ತಿಯಾಯಿತು ಅಂತ ಹೇಳ್ತಿರ್ತಾರೆ. ನೀವು ಹೋದ ವರ್ಷ ನೋಡ್ಬೋದು, ನೀವು ಹೋದ ವರ್ಷ ಒಂದು ಘಟನೆ ಆಯಿತು. ಯಾರೋ ಒಬ್ಬರು ಬ್ರಾಹ್ಮಣರು, ಆ ಬ್ರಾಹ್ಮಣ, ನಾನು ಇವತ್ತು ವೈಕುಂಠ ಏಕಾದಶಿ, ನಾನಿವತ್ತು ಮರಣವನ್ನು ಹೊಂದ್ಬಿಟ್ರೆ ನಾನು ವೈಕುಂಠಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಈ ಬೆಂಗಳೂರಿನಲ್ಲಿರುವಂಥ ಒಂದು ಮಠದಲ್ಲಿ ಬಾವಿಗೆ ಬಿದ್ದು ಆತ ಆತ್ಮಹತ್ಯೆಯನ್ನು ಮಾಡ್ಕೊಂಡ. ಆ ಥರದ್ದೆಲ್ಲ ಮಾಡ್ಕೊಳ್ಬಾರ್ದು. ಅದು ನಾವು ಮಾಡುವಂತಹ ನಮ್ಮ ದೇಹಕ್ಕೆ, ನಮ್ಮ ಆಯಸ್ಸಿಗೆ, ನಮ್ಮ ಜೀವಕ್ಕೆ ಕೊಡುವಂಥ ಆಘಾತ. ಅದಕ್ಕೆ ಮುಕ್ತಿ ಇಲ್ಲ, ಅದಕ್ಕೆ ಮೋಕ್ಷವಿಲ್ಲ. ತಾನಾಗಿಯೇ ಅದು ಭಗವಂತ ನಮ್ಮನ್ನು ತೆಗೆದುಕೊಳ್ಬೇಕು. ಅದು ಮಹಾವಿಷ್ಣು ಕೊಡುವಂತಹ ಒಂದು ಅನುಗ್ರಹ. ಅದನ್ನು ಬಿಟ್ಟು ನಾವಾಗ ನಾವೇ ನಮ್ಮ ಕೈಲಿಂದ ಮಾಡ್ಕೊಳ್ಳೋದಕ್ಕೆ ಭಗವಂತ ಖಂಡಿತವಾಗಿ ಅದಕ್ಕೆ ಮೋಕ್ಷ ಸಿಗೋದಿಲ್ಲ. ಅದನ್ನು ನಿಮಗೆ ಎಚ್ಚರಿಕೆಯನ್ನು ಒಂದು ಕೊಡ್ತೇನೆ. ಜೊತೆಯಲ್ಲಿ ಈ ವೈಕುಂಠ ಏಕಾದಶಿಯಲ್ಲಿ ವ್ರತ ನೇಮಾದಿಗಳು ದೊಡ್ಡ ಮಟ್ಟದ ಆಚರಣೆ ವಿಚಾರಗಳೇನು ಜಾಸ್ತಿ ನಿಮಗೆ ತಲೆ ಕೆಡಿಸೋ ರೀತಿನಲ್ಲಿ ಬರೋದಿಲ್ಲ.
ನೀವು ಪ್ರಾತಃ ಕಾಲದಿಂದ ಉಪವಾಸವನ್ನು ಇಡ್ತಾರೆ. ಉಪ ಮತ್ತು ವಾಸ. ಉಪ ಅಂತ ಅಂದರೆ ನಾವು ಮಾಡುವಂಥ ವ್ರತ, ವಾಸ ಅಂದರೆ ಭಗವಂತನಿಗೆ ಹತ್ತಿರದಲ್ಲಿರ್ತೀನಿ ಅಂತ. ವಾಸ ಅಂದರೆ ಹತ್ತಿರಕ್ಕೆ, ಉಪ ನಾನು ಭಗವಂತನಿಗೆ ಹತ್ತಿರಕ್ಕೆ ಹೋಗುವಂತಹ ಒಂದು ಮಾರ್ಗಕ್ಕೆ ಉಪವಾಸ ಅಂತ ಹೇಳ್ತೀವಿ. ಅಂದರೆ ನಮ್ಮ ಮನಸ್ಸು ಕೇಂದ್ರೀಕೃತವಾಗಿ ಭಗವಂತನ ಔಪಾಸನೆಯಲ್ಲಿಯೇ ಮಗ್ನರಾಗುವುದಕ್ಕೋಸ್ಕರವಾಗಿ ಉಪವಾಸವನ್ನು ಮಾಡಬೇಕು. ಹೊಟ್ಟೆ ತುಂಬ ತಿಂದರೆ ಏನಾಗುತ್ತೆ? ಆಯಾಸ, ಆಕ್ಲಿಕ್ಕೆ, ತೂಕಲಿಕ್ಕೆ, ನಿದ್ರೆ ಇದೆಲ್ಲವೂ ನಮ್ಮ ಆವರಿಸ್ಕೊಳ್ಳುತ್ತೆ. ನಾವು ಯಾವಾಗ ಉಪವಾಸವಿರ್ತೀವಿ, ನಮ್ಮ ಹೊಟ್ಟೆದಲ್ಲಿ ಏನೂ ಆಹಾರವನ್ನು ತೆಗೆದುಕೊಳ್ಳದೆ ಇರ್ತೀವಿ, ನಮಗೇನು ಬರುತ್ತೆ ಅಂದರೆ ನಾನು ಭಗವಂತನ ವ್ರತವನ್ನು ಮಾಡ್ತೀನಿ ಎನ್ನುವಂಥದ್ದು ತನ್ನಲ್ಲಿ ಅದರ ಮುದ್ರಿಕೆ ಆಗಿರುತ್ತೆ. ನಮಗೆ ಬೇರೆ ಯಾವ ಇದು ಕಡೆಗೂ ಗಮನ ಹೋಗೋದಿಲ್ಲ. ನಮಗೆ ಏನಾದರೂ ಧ್ಯಾನವನ್ನು ಮಾಡ್ತೀವಿ, ಇಲ್ಲ ಭಗವಂತನ ಒಂದು ಮಂತ್ರ ಉಚ್ಚಾರಣೆಗಳನ್ನು ಮಾಡ್ತಿರ್ತೀವಿ, ಅವನ ಕೈಂಕರ್ಯಗಳಲ್ಲೇ ನಾವು ಮಗ್ನರಾಗಿರ್ತೀವಿ. ಆದಷ್ಟು ಸಹ ದೇವತಾ ಆರಾಧನೆಗಳಲ್ಲಿಯೇ ಕಾಲವನ್ನು ಕಳೆಯುವಂತಹ ಒಂದು ದಿನವನ್ನು ನಾವು ರೂಢಿ ಮಾಡ್ಕೊಳ್ತೀವಿ. ಅದಕ್ಕೆ ಉಪವಾಸವಿರಬೇಕು. ಉಪವಾಸ ಇರ್ತೀನಿ ಅಂದ್ಬಿಟ್ಟು ನಾವು 1 ಲೀಟ್ರ್ ಹಾಲು, 1-2 kg ಹಣ್ಣುಗಳು, ಒಂದು ಅರ್ಧ ತಟ್ಟೆ ಅವಲಕ್ಕಿ ಇದೆಲ್ಲ ತಿಂದರೆ ಉಪವಾಸ ಆಗೋದಿಲ್ಲ. ನಮ್ಮ ಹತ್ರ ಬಂದು ಕೇಳ್ತಾರೆ, ಗುರುಗಳೇ ಉಪವಾಸ ಇರಬೇಕು, ಏನೇನು ತಿನ್ನಬೇಕು ಅಂತಾರೆ. ಅದು ಉಪವಾಸ ಆಗೋದಿಲ್ಲ, ಉಪವಾಸವೇ ಅದು ಅನ್ನಿಸ್ಕೊಳ್ಳೋದಿಲ್ಲ. ನೀವು ಉಪವಾಸಕ್ಕೆ ಒಂದು ಭೇದವಿಲ್ಲ, ಒಂದು ಕ್ಷೀರ ಹಾಲು ಮತ್ತು ನೀರು, ಇದೆರಡನ್ನು ಮಾತ್ರ ನೀವು ತೆಗೆದುಕೊಳ್ಬೋದು. ಅದನ್ನು ಬಿಟ್ಟು ನೀವು ಉಪವಾಸ ಅಂದ್ಬಿಟ್ಟು ನೀವು ಹಣ್ಣು ಹಂಪಲುಗಳು ಹೊಟ್ಟೆ ತುಂಬ ತಿನ್ಕೊಂಡು ಉಪವಾಸ ಇದ್ದರೆ ಅದು ಉಪವಾಸ ಅನ್ನಿಸ್ಕೊಳ್ಳೋದಿಲ್ಲ. ಈ ಉಪವಾಸವಿದ್ದ ನಂತರದಲ್ಲಿ ಭಗವಂತನ ದರ್ಶನವನ್ನು ಮಾಡಬೇಕು. ಅದನ್ನು ವಿಶೇಷವಾಗಿ ವೈಕುಂಠ ಏಕಾದಶಿ ದಿನ ಉತ್ತರ ಬಾಗಿಲಿನಲ್ಲಿ ಭಗವಂತನನ್ನು ಪ್ರತಿಷ್ಠಾಪನೆಗೊಳಿಸಿರ್ತಾರೆ. ಅದು ಉತ್ತರದಲ್ಲಿ ವೈಕುಂಠ ದ್ವಾರ ಓಪನ್ ಬಾಗಿಲು ಅಂತ ಹೇಳ್ತಿರ್ತೀವಿ. ಆ ವೈಕುಂಠದ ದ್ವಾರ ಪೂಜೆ ವಿಶೇಷವಾಗಿ ವೈಕುಂಠ ಏಕಾದಶಿಲಿರುತ್ತೆ. ನೀವು ಭಗವಂತನನ್ನು ಎಷ್ಟು ನೀವು ನೋಡಿ ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆ ಮಾಡ್ಕೊಳ್ತೀರೋ ಆ ವೈಕುಂಠ ದ್ವಾರದ ಪ್ರವೇಶವೂ ಅಷ್ಟೇ ಮಹತ್ವವನ್ನು ಪಡ್ಕೊಳ್ಳುತ್ತೆ. ನೀವು ಉಪವಾಸವಿರುವಂಥವರು ವೈಕುಂಠ ಏಕಾದಶಿ ದಿನದಂದು ಎಲ್ಲರೂ ಸಹ ಆ ವೈಕುಂಠ ದ್ವಾರದ ಪ್ರವೇಶವನ್ನು ನೀವು ಮಾಡಬೇಕು. ಅಲ್ಲಿರುವಂತಹ ರಂಗನಾಥ ಸ್ವಾಮಿಯ ದರ್ಶನವನ್ನು ನೀವು ಮಾಡಬೇಕು. ಗೋವಿಂದರಾಜ ಸ್ವಾಮಿ ಮಲ್ಕೊಂಡಿರುವಂತಹ ರೀತಿಯಲ್ಲಿ ಅಲ್ಲಿ ಆ ಭಗವಂತನನ್ನು ಪ್ರತಿಷ್ಠಾಪನೆಗೊಳಿಸಿರ್ತಾರೆ. ಅಲ್ಲಿ ವೈಕುಂಠ ದ್ವಾರದ ದರ್ಶನವನ್ನು ಮಾಡಬೇಕು. ಅದು ವೈಕುಂಠ ಏಕಾದಶಿದಿಂದ ಆ ಮಹತ್ವವನ್ನು ಪಡ್ಕೊಂಡಿರುವಂಥದ್ದು ಅತ್ಯಂತ ಪ್ರಾಮುಖ್ಯತೆಯನ್ನು ಅದು ಪಡ್ಕೊಳ್ಳುತ್ತೆ. ಇನ್ನು ವೈಕುಂಠ ಏಕಾದಶಿ ದಿನ ಬಂದಾಗ ನಾವು ಕೀರ್ತನೆ, ಭಜನೆ, ಉಪವಾಸ ಇದೆಲ್ಲವೂ ಸಹ ಭಗವಂತನಿಗೆ ಸಲ್ಲಿಸುವಂತಹ ಒಂದು ಮಾರ್ಗಗಳು. ಜೊತೆಯಲ್ಲಿ ಬೆಳಗ್ಗೆಯಿಂದಲೂ ಸಹ ಸಾಯಂಕಾಲ ರಾತ್ರಿಯವರೆಗೂ ಸಹ ಉಪಾಸನೆಗಳಾಗತ್ತೆ. ಆ ದಿನದಿಂದ ನೀವು ಪ್ರತಿದಿನ ಆ ದಿನ ಪೂರ ಸಂಪೂರ್ಣವಾಗಿ ನೀವು ಉಪವಾಸವನ್ನು ಇರಬೇಕು. ಉಪವಾಸ ಅಂತ ಅಂದರೆ ಸೂರ್ಯ ಹುಟ್ಟಿ ಸೂರ್ಯ ಮುಳುಗುವ ತನಕವೂ ಸಹ ಉಪವಾಸವೇ.
ಹಾಗಾದ್ಮೇಲೆ ರಾತ್ರಿ ನಾವು ಊಟ ಮಾಡ್ಬೋದಾ ಅಂತಂದರೆ ಚಂದ್ರೋದಯ ಆಗೋದು ಯಾವಾಗ? 9:30 10 ಗಂಟೆಗೆ ಚಂದ್ರೋದಯ ಆಗುತ್ತೆ. ಆ ಚಂದ್ರೋದಯ ಆದ ಮೇಲೆ ಬೇಕಾದ್ರೆ ನೀವು ಊಟ ಮಾಡಿ. ಇಲ್ಲವಾದಲ್ಲಿ ಉಪವಾಸವನ್ನು ಮಾಡ್ತೀರಿ, ಕೀರ್ತನೆ ಭಗವಂತನ ಕಣ್ತುಂಬಿಕೊಂಡಿರ್ತೀರಿ, ಆರಾಮಾಗಿ ನಿದ್ದೆ ಮಾಡೋಣ. ಬೆಳಿಗ್ಗೆ ಏನಾದರೂ ತೊಗೊಳ್ಬೋದು ಬೇಕಾದರೆ, ಅದನ್ನು ಮಾಡಿ ಅನುಕೂಲವಾಗತ್ತೆ. ಜೊತೆಯಲ್ಲಿ ನಿಮ್ಮೆಲ್ಲರಿಗೂ ಸಹ ಭಗವಂತನ ಸಾನ್ನಿಧ್ಯ, ಭಗವಂತನ ಅನುಗ್ರಹ ನಿಮ್ಮೆಲ್ಲರಿಗೂ ಸಹ ಪ್ರಾಪ್ತವಾಗುತ್ತೆ. ವೈಕುಂಠ ಏಕಾದಶಿ ಅನ್ನುವಂಥದ್ದು ಇಡೀ ಮನುಕುಲ ದೇವಲೋಕದಲ್ಲಿ ದೇವಾರು ದೇವತೆಗಳೇ ಆ ಸಮಯಕ್ಕೋಸ್ಕರವಾಗಿ ಕಾಯ್ತಿರ್ತಾರಂತೆ. ವೈಕುಂಠ ಏಕಾದಶಿ ದಿನದಂದು ಎಲ್ಲ ದೇವಾನು ದೇವತೆಗಳು ಮಹಾವಿಷ್ಣುವಿನ ಅನನ್ಯವಾದಂತಹ ಆರಾಧನೆಗಳನ್ನು ಮಾಡುವಂತಹ ದಿನಗಳು ಅಂತ ನಮಗೆ ಪುರಾಣ ಪುಣ್ಯಕಥೆಗಳು ಹೇಳುತ್ತೆ.